ದಲಿತ ಸಮುದಾಯಕ್ಕೆ ಆಗಿರುವ ಅನ್ಯಾಯವನ್ನು ಸರಿ ಮಾಡದಿದ್ದರೆ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ: ಮಾಜಿ ಸಂಸದ ಎಸ್ ಮುನಿಸ್ವಾಮಿ. ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಎಸ್ಸಿ ಎಸ್ಟಿಗಳ ಸಮುದಾಯಕ್ಕೆ ಆಗಿರುವ ಅನ್ಯಾಯವನ್ನು ಸರಿ ಮಾಡದಿದ್ದರೆ ಆಡಳಿತ ಪಕ್ಷದ ಶಾಸಕರ ಮನೆ ಮುಂದೆ ಧರಣಿ ಮಾಡಬೇಕಾಗುತ್ತದೆ ಹಾಗೂ ಮುಂದಿನ ದಿನಗಳಲ್ಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ವಿರೋಧ ಪಕ್ಷದ ನಾಯಕ ಅಶೋಕ್ ರವರ ನೇತೃತ್ವದಲ್ಲಿ ರಾಜ್ಯದ ಪ್ರತಿಯೊಂದು ಜಿಲ್ಲೆ, ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೆಸಲಾಗುವುದೆಂದು ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ ಎಚ್ಚರಿಕೆ ನೀಡಿದರು. ನಗರದ ಪತ್ರಕರ್ತರ ಭವನದಲ್ಲಿ ಮಂಗಳವಾರ ಸಂಜೆ 5:30ರ ಸಮಯದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ಕಳೆದ 20 ತಿಂಗಳಿಂದ ರಾಜ್ಯದಲ್ಲಿ ಅಧಿಕಾರ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಮತಗಳ ಓಲೈಕೆಗಾಗಿ ಈ ರಾಜ್ಯದಲ್ಲಿರುವ ಬಹುಸಂಖ್ಯಾತರ ತೆರಿಗೆ ಹಣವನ್ನು ಅಲ್ಪಸಂಖ್ಯಾತರಿಗೆ ಕೊಟ್ಟು ರಾಜ್ಯದ ಬಹುಸಂಖ್ಯಾತ ಜನತೆಗೆ ಅನ್ಯಾಯ ಮಾಡಿದೆ ಎಂದು ಟೀಕಿಸಿದರು.
ಕಪಾಲಿಯವರೆಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ನಾವು ಕಳೆದ 4ನೇ ತಾರೀಕು ಈ ಒಂದು ಹೋರಾಟವನ್ನು ಕೋಲಾರದಲ್ಲಿ ನಾವು ಮಾಡಿದ್ವಿ. ಸರ್ಕಾರಕ್ಕೆ ಎಚ್ಚರಿಕೆ ಕೂಡ ಕೊಟ್ಟಿದ್ವಿ. ದಲಿತರ ಹಣವನ್ನು ಯಾವುದೇ ಕಾರಣಕ್ಕೂ ಭಾಗ್ಯಗಳ ಅಭಿವೃದ್ಧಿಗೆ ಇದಕ್ಕೆ ಸೇರಿಸಬಾರ್ದು ಅಂತ. ಆದರೆ ಕೂಡ ಇವತ್ತು ಮಾನ್ಯ ಸಿದ್ದರಾಮಯ್ಯವರ ಕಾಂಗ್ರೆಸ್ ಸರ್ಕಾರ ಅದೇ ರೀತಿ ಸುಮಾರು 14,000 ಕೋಟಿ ಹಣವನ್ನು ಭಾಗ್ಯಗಳಿಗೆ ಜೋಡಿಸಿರೋದನ್ನು ಮೊನ್ನೆ ನಮ್ಮ ರಾಜ್ಯದಲ್ಲಿ ರಾಜ್ಯದ ಪ್ರಮುಖರು ಪಿ ರಾಜು, ಛಲವಾದಿ ನಾರಾಯಣಸ್ವಾಮಣ್ಣವರು, ಇನ್ನೂ ಅನೇಕ ದಲಿತ ಪರ ನಮ್ಮ ಸಂಪಂಗಣ್ಣವರ ನೇತೃತ್ವದಲ್ಲಿ ಸಭೆ ಸೇರಿ ಕಳೆದ ಶುಕ್ರವಾರ ಸಭೆಯಾಗಿ ಎಲ್ಲ ಕಡೆ ಇದ್ರ ಬಗ್ಗೆ ಮತ್ತೆ ಜಾಗೃತಿ ಆಗಬೇಕು. ಏನು ಈ ಒಂದು ಭಾಗ್ಯಗಳ ಬಳಸ್ತಾ ಇರುವಂಥ ಹಣವನ್ನು SC ST ಅಭಿವೃದ್ಧಿ ಕಾರ್ಯಗಳಿಗೆ ಬಳಸಬೇಕು, ಇದಕ್ಕೆ ಹೋರಾಟ ಮಾಡಬೇಕನ್ನೋ ಉದ್ದೇಶದಿಂದ ರಾಜ್ಯವ್ಯಾಪಿ ಈ ಒಂದು ಪತ್ರಿಕಾಗೋಷ್ಠಿ ನಡೀತಾ ಇದೆ. ಅದೇ ರೀತಿ ಈ ಹೋರಾಟಗಳು ಯಾವ ರೀತಿ ಮಾಡಬೇಕು, ಆ ರೂಪುರೇಷೆಗಳ ಸಲುವಾಗಿ ಅದರ ಸಂಪೂರ್ಣ
ಅಧಿಕಾರದ ಚುಕ್ಕಾಣಿ ಇದ್ದಂಥ ಕಾಂಗ್ರೆಸ್ ಸರ್ಕಾರ ಮತಗಳ ಓಲೈಕೆಗೋಸ್ಕರ ಈ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತರ ತೆರಿಗೆ ಹಣವನ್ನು ಅಲ್ಪಸಂಖ್ಯಾತರಿಗೆ ಕೊಟ್ಟು ಈ ರಾಜ್ಯದ ಜನತೆಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು ಮತ್ತೆ ಸುಮಾರು SCPTSPಗೆ SC ST ಜನಾಂಗದ ಡೆವಲಪ್ಮೆಂಟ್ಗೋಸ್ಕರ ಮೀಸಲಿಟ್ಟಿದ್ದಂಥ ಆ ಸಾರಥಿ ಯೋಜನೆಯಲ್ಲಿ ಕಾರ್ ಕೊಡೋಂಥದ್ದಿರ್ಬೋದು, ಭೂ ಒಡೆತನ ಯೋಜನೆಯಲ್ಲಿ ಭೂಹೀನರಿಗೆ ಜಮೀನು ಕೊಡೋಂಥದ್ದಿರ್ಬೋದು, SC ST ಕಾಲೋನಿಗಳಲ್ಲಿ ಮನೆ ನಿರ್ಮಾಣಕ್ಕಾಗಿರ್ಬೋದು, ರಸ್ತೆ, ಬೀದಿ ದೀಪ, ಚರಂಡಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಸ್ಕಾಲರ್ಶಿಪ್ಗೆ ಇದಕ್ಕೆಲ್ಲ ಕೊಡಬೇಕಾಗಿರ್ತಕ್ಕಂಥ ಹಣವನ್ನ ಮತ್ತೆ ಇವರ ನಕಲಿ ಗ್ಯಾರಂಟಿಗಳಿಗೆ ಈ ವರ್ಷನೂ 13,433 ಕೋಟಿ ಹಣ ಏನು ಇವತ್ತು ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥವನ್ನ ಖಂಡಿಸಿ ನಾವಿಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ SC ST ಜನಾಂಗಕ್ಕೆ ಸೇರಿದಂಥ ಶಾಸಕರೇನಿದ್ದಾರೆ, ಆಡಳಿತ ಪಕ್ಷದಲ್ಲಿರ್ತಕ್ಕಂಥವ್ರು ಅವರ ಮನೆಗಳ ಮುಂದೆ ಹೋರಾಟವನ್ನ ಮಾಡಬೇಕು. ಅವ್ರಿಗೆ ಏನು ನಾವು ಯಾವುದೇ ಕಮ್ಯುನಿಟಿ ವಿರೋಧಿಗಳಲ್ಲ. ಈ ದೇಶಕ್ಕೆ ಹಿಂದೂಸ್ತಾನ ಮತ್ತೆ ಪಾಕಿಸ್ತಾನ ಅಂತೇಳಿ ಆ ಕಮ್ಯುನಿಟಿ ಆಧಾರಿತವಾಗಿ ನಾವೆಲ್ಲ ಪಾಕಿಸ್ತಾನಕ್ಕೆ ಹೋಗ್ತೀರಿ ಅಂತ ಹೇಳಿದ್ದಾದ್ಮೇಲೆ ಈ ದೇಶ ವಿಭಜನೆ ಆಗಿ ಹಿಂದೂಸ್ತಾನ ಮತ್ತೆ ಪಾಕಿಸ್ತಾನ ಅಂತ ಆಗಿದೆ. ಇಲ್ಲಿರ್ತಕ್ಕಂಥ ನಾವೇನು ಬಹುಸಂಖ್ಯಾತರಿದ್ದೀರಿ, ನಾವು ಯಾವ ರೀತಿ ಅಲ್ಪಸಂಖ್ಯಾತರನ್ನ ನಾವು ನಡ್ಸ್ಕೊತಾ ಇದ್ದೀರಿ, ಅವ್ರಿಗೆ ಯಾವ ರೀತಿ ಆದ್ಯತೆ ಕೊಡ್ತಾ ಇದ್ದೀರಿ, ಮೊದಲಿಂದನೂ ನಮ್ಮಲ್ಲಿ ಅವರು ಒಬ್ರು ಅನ್ನೋ ಲೆಕ್ಕಾಚಾರ ನಾವು ಅವ್ರಿಗೆ ಎಲ್ಲಾ ರೀತಿಯಾದಂಥ ವ್ಯವಸ್ಥೆಗಳನ್ನು ಕೊಟ್ಕೊಂಡು ಬರ್ತಾ ಇದ್ದೀವಿ. ಆದ್ರೆ ಈಗಿನ ಕರ್ನಾಟಕ ರಾಜ್ಯದಲ್ಲಿ ದಿನಕ್ಕೊಂದು ಭ್ರಷ್ಟಾಚಾರ ನಡೀತಾ ಇದ್ದು, ಆ ಭ್ರಷ್ಟಾಚಾರದಲ್ಲಿ ಎಲ್ಲ ಸಚಿವರುಗಳನ್ನು ಸಿಕ್ಕಾಕೊಂಡು ಈಗ ವಿದೇಶದಿಂದ ಏನು ಕರ್ನಾಟಕಕ್ಕೆ ಗೋಲ್ಡ್ ಅನ್ನ ಸ್ಮಗಲ್ ಮಾಡತಕ್ಕಂತ ಇದರಲ್ಲಿ ಈ ರಾಜ್ಯದ ಇಬ್ಬರು ಸಚಿವರನ್ನು ಭಾಗಿಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇದನ್ನ ತಿಳ್ಕೊಂಡ್ರೆ ಗೊತ್ತಾಗುತ್ತೆ ಗೃಹ ಇಲಾಖೆ ನಮ್ಮ ಫೈಲ್ಯೂರ್ ಆಗಿದೆ ಕಂಪ್ಲೀಟ್ ಆಗಿ ಅಂತೇಳಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ದೇವಸ್ಥಾನದ ಅರ್ಚಕರು ಸುಮಾರು ವರ್ಷಗಳಿಂದ ಕೆಲಸ ಮಾಡಿಕೊಂಡು ಉಂಡಿಗಳಿಗೆ ಹಣ ಹಾಕಿ ಅವ್ರಿಗೇನು ಮಂಗಳಾರತಿ ತಂಡಕ್ಕೆ ಸಣ್ಣ ಪುಟ್ಟ ಕಾಸು ಬರುತ್ತೆ ಅದರಿಂದ ಜೀವನ ಮಾಡ್ತಾ ಇರ್ತಾರೆ. ಅವರ ವೇತನವನ್ನ ಹೆಚ್ಚಿಸಿಲ್ಲ. ಆದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ನಮ್ಮ ಸ್ತ್ರೀಶಕ್ತಿ ಸಂಘದವರು ಮತ್ತೆ ಆಶಾ ಕಾರ್ಯಕರ್ತರು ಕನಿಷ್ಠ ವೇತನ ಕೊಡಬೇಕು ಅಂತೇಳಿ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಅವ್ರಿಗೂ ವೇತನವನ್ನ ಯಾವುದೇ ರೀತಿಯಾದಂತಹ ಹೆಚ್ಚಿಗೆ ಮಾಡಿಲ್ಲ. ಅಂಗನವಾಡಿ ಕಾರ್ಯಕರ್ತರು ನಮ್ ಕನಿಷ್ಠ ವೇತನ ಕೊಡ್ಬೇಕಂತೇಳಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೂ ಯಾವುದೇ ರೀತಿಯಾದಂತಹ ವೇತನಗಳನ್ನ ಹೆಚ್ಚಿಲ್ಲ. ಅದೇ ರೀತಿಯಲ್ಲಿ ಕರೋನಾ ಟೈಮಲ್ಲಿ ಅವ್ರ ಜೀವನವನ್ನೇ ಪಣಕ್ಕಿಟ್ಟು ನಮ್ಮೆಲ್ಲರ ಆರೋಗ್ಯಕ್ಕಾಗಿ ಹಗಲು ರಾತ್ರಿ ಕೆಲಸ ಮಾಡಿದಂತ ಏನು ನಮ್ಮ ನರ್ಸ್ಗಳಿದ್ದಾರೆ, ಅವರು ಕನಿಷ್ಠ ವೇತನ ಕೊಡ್ಬೇಕಂತ ಹೇಳಿ ಹೋರಾಟ ಮಾಡ್ತಾ ಇದ್ರೆ ಅವ್ರಿಗೂ ಯಾವುದೇ ರೀತಿಯಾದಂತಹ ವೇತನ ಹೆಚ್ಚಿಸಿಲ್ಲ. ಇವತ್ತು ಇವರು ಬಜೆಟ್ ಅಲ್ಲಿ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರು ಏನು ಬೋಗಸ್ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ, ಇದು ಕರ್ನಾಟಕದ ಬಜೆಟ್ ಅಲ್ಲ, ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಬಜೆಟ್ ಅಲ್ಲ, ಇದು ಪಾಕಿಸ್ತಾನದ ಬಜೆಟ್ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವ ರೀತಿ DK Shivakumar ನಮ್ಮ ಬ್ರದರ್ಸ್, ನಮ್ಮ ಇದು ಬಾಂಬ್ ಹಾಕ್ದವ್ರನ್ನ, ಇನ್ನೊಂದು ಮತ್ತೊಂದು ಮಾಡಿದವ್ರನ್ನ, ಮಸೀದಿ ಇದು ದೇವಸ್ಥಾನಗಳ ಕಲ್ಲೊಡೆದವ್ರನ್ನ, ಪೊಲೀಸ್ ಸ್ಟೇಷನ್ ಬೆಂಕಿ ಹಾಕಿದವ್ರನ್ನ, ಮತ್ತೆ ಪೊಲೀಸರ ಮೇಲೆ ಹಲ್ಲೆ ಮಾಡಿದವ್ರನ್ನೆಲ್ಲ ನಮ್ಮ ಬ್ರದರ್ಸ್ ಅವ್ರ ಅಮಾಯಕರು ಅಂತ ಹೇಳ್ತಾ ಇದ್ರು. ಅದೇ ರೀತಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಹುಸಂಖ್ಯಾತರನ್ನು ಕಂಪ್ಲೀಟ್ ಆಗಿ ಕಡೆಗಣಿಸಿ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡುವಂತ ನಿಟ್ಟಿನಲ್ಲಿ ಸ್ಪಷ್ಟವಾಗಿ ಬಜೆಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತರಿಗೆ ಮಾಡಿರ್ತಕ್ಕಂಥ ದೊಡ್ಡ ಮೋಸ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಇವತ್ತು 4-5 ಜನ MLAಗಳಿದ್ದು ಅವರು ಸಿದ್ದರಾಮಯ್ಯನವ್ರ ಮೇಲೆ ಒತ್ತಡ ಹಾಕಿ ಅವ್ರಿಗೆ ಏನೇನ್ ಬೇಕು ಅಂತ ತಗೊಂಬರೋಂಥ ನಿಟ್ಟಿನಲ್ಲಿ ಇವತ್ತು ಸಿದ್ದರಾಮಯ್ಯನವ್ರಿಗೆ ಯಾವ ರೀತಿ ಬ್ಲಾಕ್ ಮೇಲ್ ಮಾಡಿ ಇನ್ನೊಂದು ಮತ್ತೊಂದು ಮಾಡಿ ಇವತ್ತು ಆ ಬಜೆಟ್ ಅನ್ನ ಮಂಡನೆ ಮಾಡಿಸಿದ್ದಾರೆ. ಅದೇ ರೀತಿಯಲ್ಲಿ ನೀವು ಶಾಸಕರಾಗಿರ್ತಕ್ಕಂಥ ಏನು ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಶಾಸಕರುಗಳು ಏನ್ ಸಿದ್ದರಾಮಯ್ಯನವ್ರ ಬಜೆಟ್ ಮಂಡನೆ ಮಾಡಿದ್ದಾದ್ಮೇಲೆ ನೀವು ಮೂಲೆಗಳಲ್ಲಿ ಹೋಗಿ ನಮ್ಮ ಕ್ಷೇತ್ರಕ್ಕೆ ಏನು ಕೊಟ್ಟಿಲ್ಲ, ನಮ್ಮ ಕ್ಷೇತ್ರಕ್ಕೆ ಏನು ಕೊಟ್ಟಿಲ್ಲ ಅಂತ ಹೇಳಿ ಕುಸು ಕುಸು ಅನ್ನೋದಕ್ಕಿಂತ ನೀವು ಧೈರ್ಯ ಇದ್ರೆ ಈ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತರು ನಿಮ್ಗೆ ಏನು ಓಟ್ ಹಾಕಿಲ್ವಾ? ನೀವು ಹೋಗಿ ಸಿದ್ದರಾಮಯ್ಯನವ್ರನ್ನ ನೀವು ಎದುರಿಸಿ ಮಾತಾಡಿ, ಹಿಂಗಿಂಗಿದೆ ನಮ್ಗೆಲ್ಲ ಅನ್ಯಾಯ ಮಾಡಿದ್ರಿ, ನೀವು ಈ ತರ ನೀವು ಮಾಡ್ತಾ ಇದ್ರಿ ಅಂತ ಹೇಳಿ ಕೇಳೋಷ್ಟು ಧೈರ್ಯನೂ ಇವತ್ತು ಕಾಂಗ್ರೆಸ್ ಶಾಸಕರಿಗಿಲ್ಲ. ಇವತ್ತು ನಮ್ಮಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಪ್ರತಿನಿತ್ಯ ಏನು ನಮ್ಮ ಲೋಕಾಯುಕ್ತರು ಪ್ರತಿಯೊಂದು ಇಲಾಖೆಯಲ್ಲೂ ರೈಡ್ ಮಾಡ್ತಾ ಇರ್ತಕ್ಕಂಥವ್ರು ನೋಡಿದ್ರೆ ಯಾವ ರೀತಿ ಅಧಿಕಾರಿಗಳು ಇಲ್ಲಿಗೆ ಕೋಲಾರ ಜಿಲ್ಲೆಗೆ ಬರ್ಬೇಕಂದ್ರೆ ಇಲ್ಲಿನ ಚುನಾಯಿತ ಪ್ರತಿನಿಧಿಗಳಿಗೆ ಹಣ ಕೊಟ್ಟು ಇಲ್ಲಿಗೆ ಬಂದು ಯಾವುದೇ ಒಂದು ಕೆಲಸ ಆಗ್ಬೇಕಂದ್ರೂ ಫೋನ್ ಪೇ ನಂಬರ್ಗಳು ಕೊಡ್ತಾರೆ. ಇವತ್ತು ಇರ್ತಕ್ಕಂಥ ಅಧಿಕಾರಿಗಳು ಫೋನ್ ಪೇ ನಂಬರ್ ಕೊಟ್ಬಿಟ್ಟು ಈ ನಂಬರ್ಗೆ ಒಂದು 50,000 ಹಾಕಿ, ಈ ನಂಬರ್ಗೆ ಒಂದು 60,000 ಹಾಕಿ ನಿಮ್ ಕೆಲಸ ಮಾಡ್ಕೊಡ್ತೀರಿ ಅನ್ನೋ ಮಟ್ಟಕ್ಕೆ ಬಂದು ಸ್ಥಳೀಯವಾಗಿರ್ತಕ್ಕಂಥ ಏನ್ ಜಿಲ್ಲಾಧಿಕಾರಿಗಳಾದಂತಹ ರವಿ ಅವರು ಇವತ್ತು ನನ್ನ ಫೋನ್ಗೆ ಎಸಿನೂ ಸಿಗ್ತಾ ಇಲ್ಲ, ತಹಸೀಲ್ದಾರರು ಸಿಗ್ತಾ ಇಲ್ಲ, ಅಧಿಕಾರಿಗಳು ನನ್ನ ಕಂಟ್ರೋಲ್ ಸಿಗ್ತಾ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಯಾವ ರೀತಿ ಜಿಲ್ಲೆಯ ಆಡಳಿತ, ಜಿಲ್ಲೆಯ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೀವು ನೋಡ್ಬೇಕು. ಇದನ್ನ ಕಟ್ಸೋಕೆ ಅವ್ರಿಗೆ ಯೋಗ್ಯತೆ ಇಲ್ಲ ಅಂದಾಗ ಅವರು ಆ ಸ್ಥಾನದಲ್ಲಿ ಇರೋದು ನಾಲಾಯಕು. ನಾವ್ ಹೇಳೋದಿಷ್ಟೇ, ಅವರು ಇವತ್ತು ಏನು ಅಲ್ಪಸಂಖ್ಯಾತರ ಮಕ್ಕಳಿಗೆ ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ನಡೆಯುವ ಪ್ರತಿ ಜೋಡಿಗೂ ಏನು ಮದುವೆಗಳಾಗುತ್ತೆ, 50,000 ಕೊಡ್ತೀರಿ ಅಂತ ಹೇಳ್ತಾರಲ್ಲ, ನಮ್ಮಲ್ಲಿ ಬಹುಸಂಖ್ಯಾತರು ಕೊಡಕ್ಕಾಗುತ್ತೆ ಇವ್ರ ಕೈನಲ್ಲಿ? ಯಾಕೆ ಕೊಡಬಾರ್ದ? ಇವತ್ತು ಏನಿವರು ಕೆಇಎ ಮುಖಾಂತರ ವೃತ್ತಿಪರ ಕೋರ್ಸ್ಗಳಿಗೆ ಪ್ರವೇಶ ಪಡೆಯುವ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ 5 ಲಕ್ಷ ಸೀಮಿತಗೊಳಿಸಿ 50%ರಷ್ಟು ಮರುಪಾವತಿ ವಾಪಸ್ ಕೊಡೋದಕ್ಕೆ ತೀರ್ಮಾನ ಮಾಡಿದಾರಲ್ಲ, ಯಾರು ಬಹುಸಂಖ್ಯಾತರು ಯಾರು ಓಟ್ ಹಾಕಿಲ್ವಾ ಇವ್ರಿಗೆ? ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಮಲ್ಲಿ ಟೋಟಲ್ ಆಗಿ ಈ ಬಜೆಟ್ ಬೋಗಸ್ ಬಜೆಟ್, ಬಹುಸಂಖ್ಯಾತರಿಗೆ ಮೋಸ ಮಾಡಿ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡೋದಕ್ಕೋಸ್ಕರ ಕೊಟ್ಟಿರ್ತಕ್ಕಂಥ ಈ ಪಾಕಿಸ್ತಾನ್ ಬಜೆಟ್ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಬಗ್ಗೆ ನಾನು ಹೇಳಲ್ಲ, ಅದ್ರ ಬಗ್ಗೆ ನಾನು ತಿಳ್ಕೊಂಡು ಮಾತಾಡ್ತೀನಿ. ನಮ್ಮಲ್ಲಿ ದಲಿತರನ್ನ ಸುಟ್ಟ ಬೆಂಕಿ ಯಾರ್ಯಾರು ಸುಟ್ಟೈತೆ ಅನ್ನೋ ಲೆಕ್ಕಾಚಾರದಲ್ಲಿ ನಿಮ್ಗೆ ಗೊತ್ತು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ದಲಿತರಿಗಾಗ್ಲಿ, ಈ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತರಿಗಾಗ್ಲಿ ಇವತ್ತು ಮೌಲ್ಯಗಳನ್ನ ಏನು ಮೆಚ್ಚಂತ ಕೆಲಸಗಳು ಮಾಡಿ ನಮ್ಮ ಪೂಜಾರಿಗಳನ್ನ, ನಮ್ಮ ಆಟೋ ಚಾಲಕರನ್ನ, ನಮ್ಮ ಪ್ರತಿಯೊಬ್ಬರನ್ನ ಕೂಲಿ ಕಾರ್ಮಿಕರ ಕೈ ಮೋಸ ಮಾಡ್ತಾ ಇರ್ತಕ್ಕಂಥ, ಇವ್ರು ಹೊಟ್ಟೆ ಮೇಲೆ ಹೊಡಿತಾ ಇರ್ತಕ್ಕಂಥ ಕೆಲಸ ಮಾಡ್ತಾ ಇದೆಯಲ್ಲ, ಇವ್ರ ಶಾಪ ಅಂತೂ 100% ಕಾಂಗ್ರೆಸ್ ಸರ್ಕಾರಕ್ಕೆ ತಟ್ಟೇ ತಟ್ಟುತ್ತೆ.